ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹ್ಮ್ ಹಲೋ.
ಹಲೋ ಸರ್. ನಮಸ್ಕಾರ, ಹೇಳಿ.
ಇದು Ashok Leyland Dosth ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್, ನಾನು ಹಾಕಿದ್ರಿ.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರ ಹದಿನೆಂಟು ರೀ, ಎಂಟನೇ ತಿಂಗಳ.
ಎರಡು ಸಾವಿರದ ಹದಿನೆಂಟು, ಎಂಟು ತಿಂಗಳ?
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರು ಫಸ್ಟ್ ಪಾರ್ಟಿ ಇದ್ರಿ ಅವರು.
ಹಾಂ.
ನಮ್ಮ ಸಂಬಂಧಿಕರ ತೊಗೊಂಡಿದ್ರು, ಹದಿನೈದು ದಿನ ಆಗಿತ್ತು ತಗೊಂಡು. ಆಮೇಲೆ ನಾ ತಗೊಂಡೆ, ಅದು ಥರ್ಡ್ ಪಾರ್ಟಿ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಐತಿ ನೋಡ್ರಿ, ಕಳ್ಸಿ ನೋಡ್ರಿ ಎಲ್ಲ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಐತ್ರಿ, ನಾವೆಲ್ಲ ಕ್ಲಿಯರ್ ಮಾಡಿ ಕೊಡ್ತೀವಿ. ಲೋನ್ ಜಾಸ್ತಿ ಇಲ್ರಿ, ಇನ್ನ ಎಂಟು ಕಂತ್ ಅದಾವು.
ಹ್ಮ್.
ಅದನ್ನ ಕ್ಲಿಯರ್ ಮಾಡಿ ಕೊಡ್ತೀವಿ ನಾನು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ತೊಂಬತ್ತೇಳು ಸಾವಿರ ಏನ್ ಆಗೈತ್ರಿ. ಕಳ್ಸಿದ್ ನೋಡ್ರಿ, ಅದ್ರಾಗ ಐತಲ್ಲ. ಈಗ ಜಸ್ಟ್ ಜಸ್ಟ್ ಸಾಯಂಕಾಲ ಫೋಟೋ ಹೊಡೆದು ಕಳ್ಸಿದ್ ನೋಡ್ರಿ ಅದು.
ತುಂಬ ಹೌದಾ?
ಹ್ಞೂ ರೀ.
ಇದು ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ?
ಓ sir.
Extra fitted, music player ಈ ಥರ ಏನಾದ್ರು?
ಅಷ್ಟೊಂದು ಐಡಿಯಾ ಇಲ್ರಿ ನನಗೆ.
ಹೌದಾ? ಯಾವ್ದಿದು ದೋಸ್ತಲ್ಲಿ, ಎಲ್ ಎಸ್ ಎಲ್ ಇನಾ?
ಹಾ, ಎಲ್ ಎಸ್ ಎಲ್ ಎಸ್ ರೀ.
ಎಲ್ ಎಸ್ ಪವರ್ ಸ್ಟೇರಿಂಗ್ ಬರ್ತದಾ?
ಹಾ, ಪವರ್ ಸ್ಟೇರಿಂಗ್ ರೀ.
ಟೈರ್ಗಳನ್ನು?
ಟೈರ್ ರೀ?
ಹ್ಮ್.
ಟೈರ್ ಚೆನ್ನಾಗಿದಾವ್ರಿ, ನಾನು ಹೊಸದ್ ಹಾಕಿನಿ ತೊಗೊಂಡಿನ್ರಿ.
ಹ್ಮ್.
ಹೊಸ ಟೈರ್ ಎರಡು ಹಿಂದಲ್ ಟೈರ್ ಹೊಸ ಅದಾವ್ರಿ.
ಹ್ಮ್.
ಫ್ರಂಟ್ ಒಂದ್ ಹೊಸದ್ ಐತ್ರಿ, ಒಂದ್ ರಿಮೌಂಡ್ ಐತ್ರಿ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ?
ಹ್ಞೂ ರೀ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನ್ ಏನಿಲ್ರಿ, ಆಕ್ಸಿಡೆಂಟ್ ಏನಾಗಿಲ್ರಿ. ಹಿಂದಲ್ ನಾ ಹಿಂದಲ್ ತಟ್ಟ ಇದು ಬೌಡಿ ಇದು ಏನದ್ರಿ?
ಬಾಡಿ, ಹ್ಞೂ.
ಉಡ್ಡ ಉಡ್ಡ ರೀ.
ಹಾಂ.
ಆ ಕ್ಯಾಬಿನ್ ಹಿಂದಲ್ದ ಅಷ್ಟ ಪೇಂಟಿಂಗ್ ಮಾಡ್ಸೀನ್ರಿ, ಮುಂದೇನ್ ಡ್ಯಾಮೇಜ್ ಏನಿಲ್ಲ.
ಗಾಡಿ ಎಲ್ಲಿದೆ ಲೊಕೇಶನ್?
ಲೊಕೇಶನ್ ಬಾಗಲಕೋಟೆ ಜಿಲ್ಲಾ ರೀ, ಇಳಕಲ್ ತಾಲೂಕು, ಆಮೇಲೆ ಊರ್ ಬಂದು ಕಂದಗಲ್.
ಕಂದಗಲ್ ಅಂತನಾ?
ಹಾ, ಕಂದಗಲ್ ರೀ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಗಾಡಿಗೆ ಆರು ಇಪ್ಪತ್ತು ಹೇಳದ್ರಿ, ಆರು ಹಿಂಗ್ ಬಂದ್ರ ಬಿಡೋದ್ರಿ.
ಆರು ಇಪ್ಪತ್ತು ಹೇಳ್ತೀರಾ, ಆರು ಲಕ್ಷಕ್ಕೆ ಬಂದರೆ ಕೊಡ್ತೀರಾ?
ಹಾ, ಕೊಟ್ಬಿಡ್ತೀವಿ.
ಫೈನಲ್ ಎಷ್ಟಕ್ಕಿತ್ತು ಗಾಡಿ?
ಊರ?
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ ಫೈನಲ್?
ಫೈನಲ್ ನಿಮ್ ಕಡೆಯಿಂದ ಬಂದ್ರೆ ಇನ್ನೊಂದು ಐದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆದ್ರೆ ಬಿಡ್ತೀವಿ.
ಒಂದು ನಮ್ಮ ಕಡೆ ಬಂದರೆ ಒಂದು ಐದು ಐದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಇಲ್ರಿ, ಇನ್ನ ಐದ್ ಹತ್ತು ಸಾವಿರ ಕಮ್ಮಿ ಮಾಡ್ತೇನೆ ರೀ.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, thanks.